ಹಾಯ್, ಹಲೋ, ನಮಸ್ಕಾರ. ವಿಡಿಯೋ ನೋಡುವಂಥ ಎಲ್ಲ ನನ್ನ ರೈತ ಬಾಂಧವರಿಗೆ ಶರಣ್ರಿ. ಭಾಳ ದಿನದಿಂದ ಆತು ವಿಡಿಯೋ ಮಾಡಿರ್ಕಿಲ್ಲ, ಕಾರಣಾಂತರಗಳಿಂದ ಒಂದು ಲಾಂಗ್ ಗ್ಯಾಪ್ ಆಗೈತಿ. ಇವತ್ತು ಹೊಸ ವಿಡಿಯೋ ಒಂದು ಪ್ರಮುಖ ಟಾಪಿಕ್ ಮುಖಾಂತರ ನಿಮ್ಮ ಮುಂದೆ ಬಂದಾನಿ. ಇವತ್ತಿನ ಟಾಪಿಕ್ ಏನಪ್ಪ ಅಂದ್ರೆ, ಈ ನಮ್ಮ ಕೃಷಿ ಕ್ಷೇತ್ರದಾಗ AI ಯಾವ ರೀತಿ ಡೆವಲಪ್ ಆಗತೈತಿ. AI ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ, ಕೃತಕ ಬುದ್ಧಿಮತ್ತೆ ಈ ನಮ್ಮ ಕೃಷಿ ಕ್ಷೇತ್ರದಾಗ ಯಾವ ರೀತಿ ಡೆವಲಪ್ ಆಗತೈತಿ, ಇದರಿಂದ ಆಗುವ ಉಪಯೋಗಗಳೇನಂತೇಳಿ ಈ ವಿಡಿಯೋದಾಗ ಸಂಪೂರ್ಣವಾಗಿ ಡಿಸ್ಕಸ್ ಮಾಡೋಣ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೋಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ತಡ ಬರ್ರಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡ್ರಿ, ಕೃಷಿ ಅನ್ನೋದೇ ಅಂತದ್ ಏನೈತಿ, ಈ ಒಂದು ನಮ್ಮ ಮಾನವ ಕುಲ ಸರ್ವೈವ್ ಆಗಾಕ ಒಂದು ಬಹುದೊಡ್ಡ ಕ್ಷೇತ್ರ ಆಗೈತಿ. ಇದ್ರೊಳಗೆ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಯನ್ನು ಯಾರು ಮಾಡ್ಕೊಂಡ್ರ ಒಂದು ಕೃಷಿ ಒಳಗಿನ ಉತ್ಪನ್ನಗಳನ್ನು ಒಂದು ಗುಣಮಟ್ಟತೆಯನ್ನು ಹೆಚ್ಚಿಸ್ಬೋದು, ಒಂದು ಅದರ ಕ್ವಾಂಟಿಟಿಯನ್ನು ಹೆಚ್ಚಿಸ್ಬೋದು. ಅದಕ್ಕಾಗಿ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಅನ್ನೋದು ಏನೈತಿ, ಒಂದು ದೇಶದ ಆರ್ಥಿಕತೆಯನ್ನು ಒಂದು ಬೂಸ್ಟ್ ಮಾಡಕ್ಕೆ ಒಂದು ಒಳ್ಳೆಯ ಪ್ರಮುಖ ಅಸ್ತ್ರ ಒಂದು ಆಗೈತಿ. ಇಂಟೆಲಿಜೆನ್ಸಿ ಮಾಡೋದು ಒಂದು ಪ್ರಮುಖ ಕಾರ್ಯ ಏನಪ್ಪ ಅಂದ್ರೆ crop ಮಾನಿಟರಿಂಗ್. ಈ crop ಯಾವ ರೀತಿ ಬೆಳವಣಿಗೆ ಆಗತೈತಿ, ಇದಕ್ಕೆ ಯಾವ ರೀತಿ ಔಷಧನ ಪೂರೈಕೆ ಮಾಡಬೇಕು, ಮತ್ತು ಮಣ್ಣಿನ ಗುಣಮಟ್ಟತೆ ಯಾವ ರೀತಿ ಐತಿ, ಇದಕ್ಕೆ ಯಾವ ರೀತಿ ಔಷಧ ನೀಡಬೇಕು, ಟೈಮ್ ಒಳಗೆ ಇದಕ್ಕೆ ನೀರನ್ನು ಸಪ್ಲೈ ಮಾಡಬೇಕು, ಈಗ ಮತ್ತು ವಾತಾವರಣದೊಳಗೆ ಯಾವ ರೀತಿ ಹ್ಯುಮಿಡಿಟಿ ಅಂದ್ರೆ ಮಳೆ ಬರುವ ಸಂಭವನೀಯತೆ ಎಷ್ಟೈತೆ ಅಂತೇಳಿ ಇದು ಮಾನಿಟರ್ ಮಾಡ್ತೈತಿ. ಮತ್ತು ಇಷ್ಟು ತಿಂಗಳದಾಗ ಇಷ್ಟು crop ಇದು ಡೆವಲಪ್ ಆಗೈತೆ ಇಲ್ಲೋ ಅಂತೇಳಿ ಮಾನಿಟರ್ ಮಾಡ್ತೈತಿ. ನೀವು ಇಲ್ಲಿ ನೋಡ್ತಿರ್ಬೋದು ಯಾವ ರೀತಿ ಒಂದು ಸೆನ್ಸಾರನ್ನ ಅಳವಡಿಸಿರ್ತಾರೆ ಅಂತೇಳಿ. ಇಲ್ಲಿ ಮಣ್ಣಿನ ಒಂದು ಆ ಬೆಳೆಯ ಬೇರೆ ಎಷ್ಟು ಆಳಕ್ಕೆ ಹೋಗ್ಯಾವು, ಇದಕ್ಕೆ ಎಷ್ಟು ಪ್ರಮಾಣದ ನೀರನ್ನು ಸಪ್ಲೈ ಮಾಡಬೇಕು, ಮತ್ತು ಇಲ್ಲಿ ಮಣ್ಣಿನೊಳಗೆ ಈಗ ಎಷ್ಟು ತೇವಾಂಶ ಐತೆ ಅಂತೇಳಿ ಈ ಸೆನ್ಸರ ಈ ಟ್ರಾನ್ಸ್ಮಿಟರ್ ಮುಖಾಂತರ ರೈತರ ಒಂದು ಸಿಸ್ಟಮ್ಗೆ ಮೆಸೇಜನ್ನು ಕಳಿಸ್ತೈತಿ. ಈ ಮೆಸೇಜ್ ಕಳಿಸಿದ ಮುಖಾಂತರ ಆಟೋಮೆಟಿಕ್ ಆಗಿ ಆ ಬೆಳೆಗೆ ಎಷ್ಟು ನೀರು ಬೇಕಲ್ಲ ಅಲ್ಲಿಂದ ಅಷ್ಟು ಪೂರೈಕೆ ಆಗ್ತೈತಿ. ಮತ್ತು ಮಣ್ಣಿನೊಳಗೆ ಈಗ ಎಷ್ಟು ಗುಣಮಟ್ಟ ಐತೆ ಅನ್ನೋದು ಇದು ಲೆಕ್ಕ ಆಗ್ತೈತಿ. ಅಂದ್ರೆ ಇದ್ರೊಳಗೆ ಯೂರಿಯಾ ಪ್ರಮಾಣ ಎಷ್ಟೈತಿ ಈಗ, ಮತ್ತು DAP ಪ್ರಮಾಣ ಎಷ್ಟೈತಿ ಅಂತೇಳಿ ಇದು ಕಂಟಿನ್ಯೂಸ್ ಆಗಿ ರೈತರ ಒಂದು ಸಿಸ್ಟಮ್ಗೆ ಒಂದು ಮೆಸೇಜನ್ನು ಕಳಿಸ್ತಿರ್ತೈತಿ. ಇದರ ಮುಖಾಂತರ ರೈತ ಈ ಬೆಳೆಗೆ ಯಾವ ಒಂದು ಸೂಕ್ತ ವಿಧಾನವನ್ನು ಕೈಗೊಂಡ ಈ ಬೆಳೆಯನ್ನು ಚೆನ್ನಾಗಿ ಬೆಳೆಯಬೇಕಂತ ಡಿಸೈಡ್ ಮಾಡ್ಕೊಂಡು ಇದಕ್ಕೆ ಗೊಬ್ಬರವನ್ನು ಪೂರೈಕೆ ಮಾಡ್ತಾನೆ. ನೋಡ್ರಿ, ನಮ್ಮ ಕೃಷಿ ಮಾಡೋದು ಏನೈತಿ, ಈ ಒಂದು ವಾತಾವರಣ ಕೂಡ ಒಂದು ಜೂಜಾಟ ಆಡ್ದಂಗೆ. ಯಾಕಪ್ಪ ಅಂದ್ರೆ ಒಂದು ಟೈಮ್ದಾಗ ಹೆಚ್ಚಿಗೆ ಮಳೆ ಬರ್ತೈತಿ, ಬರೋ ಟೈಮ್ದಾಗ ಮಳೆ ಬರಲ್ಲ, ಒಂದು ಟೈಮ್ದಾಗ ಬರಗಾಲ ಬೀಳ್ತೈತಿ. ಹೀಗಾಗಿ ಈ AI system ಏನೈತ್ಲ, ಎಷ್ಟು ಮಳೆ ಬರ್ತೈತಿ, ಯಾವಾಗ ಮಳೆ ಬರ್ತೈತಿ, ಇಷ್ಟು ಪ್ರಮಾಣದಾಗ ಮಳೆ ಬರ್ತೈತಿ ಅಂತೇಳಿ ಮುಂಜಾಗ್ರತೆಯಾಗಿ ಒಂದು ರೈತಗೆ ಮೆಸೇಜನ್ನು ಕಳಿಸ್ತೈತಿ, ಅಲರ್ಟನ್ನು ಕಳಿಸ್ತೈತಿ. ಇದರಿಂದಾಗಿ ನಮ್ಮ ರೈತ ಏನು ಮಾಡ್ಬೋದು ಅಂದ್ರೆ, ಈ ಕ್ರಾಪಿಗೆ ನೀರು ಬಿಡಬೇಕೋ ಇಲ್ಲೋ, ಒಂದೊಂದು ಟೈಮ್ದಾಗ ಏನಾಕತಿ, ನೀರು ಬಿಟ್ಟಿರ್ತಾನೆ, ಆದ್ರೆ ಮತ್ತೆ ಹೆಚ್ಚಾಗಿ ಜಾಸ್ತಿ ಮಳೆಯಾಗಿ ಆ ಬೆಳೆ ಒಂದು ಕೈ ಕೊಡೋ ಸಂಭವ ಇರ್ತೈತಿ. ಅದಕ್ಕಾಗಿ AI ಮುಖಾಂತರ ಒಂದು ಮಳೆ ಬರುವ ಸಂಭವನೀಯತೆ ತಿಳ್ಕೊಂಡು ಅದಕ್ಕೆ ನೀರು ಪೂರೈಕೆ ಆಗಿರ್ಬೋದು, ಗೊಬ್ಬರವನ್ನು ಪೂರೈಕೆ ಮಾಡೋದಾಗಿರ್ಬೋದು, ಕೀಟನಾಶಕ ಎಲ್ಲ ಪೂರೈಕೆನ ಮಾಡೋದ್ರಿಂದ ರೈತಗೆ ಒಂದು ಹೆಚ್ಚಿನ ಲಾಭ ಆಕತಿ ಮತ್ತು ಉತ್ಪನ್ನದೊಳಗೆ ಒಂದು ಹೆಚ್ಚಿನ ಗುಣಮಟ್ಟತೆಯನ್ನು ಸಾಧಿಸಾಕ ಹೆಲ್ಪ್ ಆಕೈತಿ. AI ಮಾಡೋದು ಒಂದು ಪ್ರಮುಖ ಇನ್ನೊಂದು ಕೆಲಸ ಏನಪ್ಪಾ ಅಂದ್ರೆ, ಈ ಬೆಳೆಗಳಿಗೆ ರೋಗಗಳು ಬರ್ತಿರ್ತಾವ, ಫಂಗಸ್ ಆಗಿರ್ಬೋದು, ವೈರಾಯ್ಡ್ ಆಗಿರ್ಬೋದು, ಈ ರೀತಿಯಾಗಿ ರೋಗಗಳು ಬರ್ತಿರ್ತಾವ. ಈ ಒಂದು ಮಾನಿಟರ್ ಸಿಸ್ಟಮ, ಈ ಕ್ಯಾಮ್ರಾ ಸಿಸ್ಟಮ, ಡ್ರೋನ್ ಸಿಸ್ಟಮ ಏನು ಮಾಡ್ತೈತಿ, ಬೆಳೆಗಳಿಗೆ ಬರೋ ಪ್ರಮುಖ ರೋಗಗಳನ್ನು ಬರೋಕ್ಕಿಂತ ಮುಂಚೆನೇ ಪತ್ತೆ ಮಾಡ್ತೈತಿ. ನಮ್ಮ ಕಡೆ ಒಂದು ಮಾತೈತಿ, ರೋಗ ಬಂದ ಮೇಲೆ ಟ್ರೀಟ್ಮೆಂಟ್ ತೊಗೊಳಕ್ಕಿಂತ ಮುಂಜಾಗೃತವಾಗಿ ಅದರ ಕ್ರಮಗಳನ್ನ ತೊಗೊಂಡ್ರೆ ಅದರ ಹಾನಿಯನ್ನು ಅಷ್ಟು ತಪ್ಪಿಸ್ಬೋದು. ಅದಕ್ಕಾಗಿ ಈ ಒಂದು ಫಂಗಸ್ ಆಗಿರ್ಬೋದು, ವೈರಾಯ್ಡ್ ಆಗಿರ್ಬೋದು, ಕೀಟಗಳ ಬಾಧೆ ಆಗಿರ್ಬೋದು, ಪೈಲೆನೇ ಡಿಟೆಕ್ಟ್ ಮಾಡ್ತೈತಿ. ಡಿಟೆಕ್ಟ್ ಮಾಡಿ ಇದು ಎಷ್ಟು ಡೆವಲಪ್ ಆಗೈತಪ್ಪ ಅಂದ್ರೆ, ಈ ಒಂದು ಬೆಳೆಗೆ ಏನಾಗಿರ್ತೈತಿ, ಜಾಸ್ತಿ ಫಂಗಸ್ ಅಟ್ಯಾಕ್ ಆಗಿರ್ತೈತಿ, ಒಂದು ಬೆಳೆಗೆ ಕಡಿಮೆ ಫಂಗಸ್ ಅಟ್ಯಾಕ್ ಆಗಿರ್ತೈತಿ. ಜಾಸ್ತಿ ಫಂಗಸ್ ಆಗಿದ್ದ ಬೆಳೆಗೆ ಎಷ್ಟು ಪ್ರಮಾಣದಾಗ ಬೇಕಲ್ಲ ಅಷ್ಟನ್ನ ಒಂದು ಕೀಟನಾಶಕ ಆಗಿರ್ಬೋದು, ಔಷಧವನ್ನು ಸ್ಪ್ರೇ ಮಾಡ್ತೈತಿ. ಕಡಿಮೆ ಇದಕ್ಕೆ ಕಡಿಮೆ ಸ್ಪ್ರೇ ಮಾಡ್ತೈತಿ. ನಾವು ರೈತರ ಎಕ್ಸಾಕ್ಟ್ ಹೊಡಿಯುವಾಗ ಏನಾಕೈತಿ, ಎಲ್ಲ ಬೆಳೆಗೆ ಒಂದೇ ಥರ ಹಿಡ್ಕೊತ ಹೋಗಿಬಿಡ್ತೀವಿ ಔಷಧನ. ಈ AI ಏನು ಮಾಡ್ತೈತಿ, ಔಷಧ ಪ್ರಮಾಣವನ್ನು ಕರೆಕ್ಟ್ ಲಿಮಿಟ್ದಾಗ ಯೂಸ್ ಮಾಡ್ಕೊಂಡ ರೈತಗೆ ಉಳಿತಾಯ ಮಾಡ್ತೈತಿ. ಮತ್ತು ಫಂಗಸ ಇವೆಲ್ಲ ರೋಗಗಳು ಹರಡೋಕ್ಕಿಂತ ಮೊದಲನ ಇದಕ್ಕೆ ಅಲರ್ಟ್ ಗೊತ್ತಾಗಿ ಇದು ಸ್ಪ್ರೇ ಮಾಡೋದ್ರಿಂದ ಈ ಬೆಳೆ ಹಾನಿಯನ್ನು ಆದಷ್ಟು ತಪ್ಪಿಸ್ಬೋದು. ಒಂದು ಪ್ರಮುಖ ಕೆಲಸ ಏನಪ್ಪ ಅಂದ್ರೆ ಇರಿಗೇಷನ್ ಸಿಸ್ಟಮ್, ಅಂದ್ರೆ ನೀರಾವರಿ ವ್ಯವಸ್ಥೆ ಒಳಗೆ ಕೆಲಸ ಮಾಡ್ತೈತಿ. ಇಲ್ಲಿ ಯಾವ ರೀತಿ ಒಂದು ರೈತಿಗೆ ಹೆಲ್ಪ್ ಮಾಡ್ತೈತಪ್ಪ ಅಂದ್ರೆ, ಈ ಒಂದು ಮಣ್ಣಿನೊಳಗೆ ಎಷ್ಟು ತೇವಾಂಶ ಐತಿ, ಮಳೆ ಎಷ್ಟು ಬರೋದೈತಿ, ಇದನ್ನ ಎಲ್ಲ ಕ್ಯಾಲ್ಕುಲೇಟ್ ಮಾಡಿ ಎಷ್ಟು ಪ್ರಮಾಣದಾಗ ನೀರು ಬೇಕಲ್ಲ ಅಷ್ಟೇ ಬಿಡ್ತೈತಿ. ಮತ್ತು ಇರಿಗೇಷನ್ ಸಿಸ್ಟಮ್ದಾಗ ಅಲ್ಲಲ್ಲಿ ಪೈಪ್ ಲೀಕ್ ಆಗಿರ್ತಾವ, ಅಲ್ಲಲ್ಲಿ ಡ್ರಿಪ್ ಹೋಲ್ ಬಂದಾಗಿರ್ತಾವ, ಇದನ್ನೆಲ್ಲ ಆಟೋಮ್ಯಾಟಿಕ್ ಆಗಿ ಕಂಟ್ರೋಲ್ ಮಾಡುವಂಥ ಕೆಪಾಸಿಟಿ ಈ AIಗೆ ಒಂದು ಹೊಂದಿರ್ತೈತಿ. AIನ ಇನ್ನೊಂದು ಪ್ರಮುಖ ಕೆಲಸ ಏನಪ್ಪ ಅಂದ್ರೆ ವೀಡ್ ಕಂಟ್ರೋಲ್, ಈ ಒಂದು ಕಳೆಯ ನಿರ್ವಹಣೆ. ಕಳೆಯ ನಿರ್ವಹಣೆಯನ್ನು ಯಾವ ರೀತಿ ಮಾಡ್ತೈತಪ್ಪ ಅಂದ್ರೆ, ಎಕ್ಸಾಕ್ಟ್ ಆ ಮಷಿನ್ ಸಹಾಯದಿಂದ ಆ ವೀಡನ್ನು ಪ್ರಮುಖವಾಗಿ ಗುರುತಿಸಿ ಲೇಸರ್ ಬೀಮ್ ಸಹಾಯದಿಂದ ಅದನ್ನು ಸಂಪೂರ್ಣವಾಗಿ ನಾಶ ಮಾಡ್ತೈತಿ. ಹಿಂಗೆ ನಾಶ ಮಾಡೋದ್ರಿಂದ ರೈತರಿಗೆ ಒಂದು ಹೆಚ್ಚಿನ ಅನುಕೂಲಗಳದಾವು, ಅನಾನುಕೂಲಗಳದಾವು. ಅದ್ರ ಬಗ್ಗೆ ಮುಂದೆ ಮಾತಾಡೋಣ. ಈಗ ಕೂಲಿ ಕಾರ್ಮಿಕರ ಲಭ್ಯತೆಯನ್ನು ಶಾರ್ಟೇಜ್ ಏನೈತಿ ಅದನ್ನು ಇದು ಹೋಗಲಾಡಿಸ್ತೈತಿ. ಲೇಸರ್ ಬೀಮ್ ಸಹಾಯದಿಂದ ಸಂಪೂರ್ಣವಾಗಿ ಅದೊಂದು ವೀಡನ್ನ ನಿರ್ವಹಣೆ ಮಾಡಿಬಿಡ್ತೈತಿ. ಹಾರ್ವೆಸ್ಟಿಂಗ್ ಒಳಗೆ AI ಯಾವ ರೀತಿ ಒಂದು ಪ್ರಮುಖ ಪಾತ್ರ ವಹಿಸೈತಿ ಅಂದ್ರೆ, ಈ ಒಂದು ಬೆಳೆ ಈಗ ಹಾರ್ವೆಸ್ಟಿಂಗ್ ಮಾಡಕ್ಕೆ ಯೋಗ್ಯ ಐತೆ ಇಲ್ಲೋ, ಮತ್ತು ಹಾರ್ವೆಸ್ಟಿಂಗ್ ಮಾಡಿದ ಮೇಲೆ ಅದರ ಗುಣಮಟ್ಟತೆಯನ್ನು ಆಧಾರ ಮಾಡಿ ಅದನ್ನು ಡಿವೈಡ್ ಮಾಡೋದಾಗಿರ್ಬೋದು. ಈಗ ಫಾರ್ ಎಕ್ಸಾಂಪಲ್ ಏನು ತೊಗೊಳು ಅಂದ್ರೆ, ಈಗ ಒಂದು ಮಾವಿನ ಬೆಳೆಯನ್ನು ತೊಗೊಳು, ಆ ಮಾವಿನಕಾಯಿ ಈಗ ಹಾರ್ವೆಸ್ಟ್ ಮಾಡೋಕೆ ಯೋಗ್ಯ ಐತೆ ಇಲ್ಲೋ, ಅದರ ಗುಣಮಟ್ಟತೆಯನ್ನು ಅದ್ರ ಸೈಜ್ ಮೇಲೆ ಅದನ್ನು ಡಿವೈಡ್ ಮಾಡಿ ಅದನ್ನು ಸಪ್ರೇಟ್ ಮಾಡಿ ಪ್ಯಾಕಿಂಗ್ ಆಗಿರ್ಬೋದು, ಇದಕ್ಕೆ ಎಲ್ಲ ಈ AI help ಮಾಡ್ತೈತಿ. ಈಗ ರೈತರಿಗೆ ಹೆಚ್ಚಿನ ಲಾಭ ಬರೋ ಸೆಕ್ಟರ್ ಯಾವುದಪ್ಪ ಅಂದ್ರೆ ಹೈನುಗಾರಿಕೆ. ಈ ಹೈನುಗಾರಿಕೆ ಒಳಗೆ ಬಹಳಷ್ಟು ಅಡ್ವಾನ್ಸ್ಡ್ ಆಗೈತಿ ಇದು AI.
ಯಾವ ರೀತಿ ಕೆಲಸ ಮಾಡ್ತೈತಪ್ಪ ಅಂದ್ರೆ, ಈ ಒಂದು ಶೆಡ್ಡಿಗೆ ಇರ್ತೈತಿಲ್ಲ, ದನಗಳ ಒಂದು ಶೆಡ್ಡಿಗೆ ಒಂದು ಟ್ರಾನ್ಸ್ಮಿಟರ್ ಹಾಕಿರ್ತಾರೆ. ಆ ಟ್ರಾನ್ಸ್ಮಿಟರ್ದಿಂದ ಈಗ ಎಲ್ಲ ದನಗಳ ಕೊರಳಾಗು ಅದೊಂದು ಸೆನ್ಸಾರ್ ಹಾಕಿರ್ತಾರೆ, ಸೆನ್ಸಾರ್ ಪಟ್ಟಿ ಕೊರಳಾಗ ಹಾಕಿರ್ತಾರೆ. ಈ ಕೊರಳಾಗ ಹಾಕೋದ್ರಿಂದ ಆ ಒಂದು ದನಗಳ ಒಂದು ಏನ ಆರೋಗ್ಯ ಯಾವ ರೀತಿ ಐತಿ, ಆ ಒಂದು ಜಾನುವಾರು ಯಾವ ರೀತಿ ಒಂದು ಸಮಸ್ಯೆಯನ್ನು ಫೇಸ್ ಮಾಡತೈತಿ ಮತ್ತು ಅದಕ್ಕೆ ಎಷ್ಟು ಪ್ರಮಾಣದಾಗ ಫುಡ್ ಕೊಡಬೇಕು, ಯಾವ ಟೈಮ್ ಫುಡ್ ಕೊಡಬೇಕು ಅಂತೇಳಿ ಈ ಸೆನ್ಸಾರ್ ಚಿಪ್ಪ ಆಟೋಮೆಟಿಕ್ಕಾಗಿ ವರ್ಕ್ ಆಗಿ ಈ ಟ್ರಾನ್ಸ್ಮಿಟರ್ ಸಹಾಯದಿಂದ ಆಟೋಮೆಟಿಕ್ ಅವಕ್ಕೆ ಫುಡ್ ಸಪ್ಲೈ ಆಕೈತಿ. ಮತ್ತು ಹಾಲು ಕರಿಯೋದು ಮತ್ತು ಅದ್ರ ಮೈ ವಾಶ್ ಮಾಡೋದು ಇದೆಲ್ಲ ಆಟೋಮ್ಯಾಟಿಕ್ AIನ ಮುಖಾಂತರನೇ ಆಕೈತಿ. ಇದರಿಂದ ರೈತರಿಗೆ ಹೆಚ್ಚಿನ ಲಾಭ ಆಕೈತಿ. ಇಷ್ಟೆಲ್ಲ ಅಡ್ವಾಂಟೇಜ, ಇಷ್ಟೆಲ್ಲ ಉಪಯೋಗ ಇದ್ರೆ ಅದರ ಅನಾನುಕೂಲತೆಗಳು ಇರ್ತಾವೆ. ಅದರ ಅನುಕೂಲತೆ ಅನಾನುಕೂಲತೆಗಳನ್ನ ಚರ್ಚೆ ಮಾಡಕ್ಕೆ ಬಂದ್ರೆ ಫಸ್ಟ್ ಇದರ ಅನುಕೂಲತೆಗಳನ್ನ ತಗೊಳ್ಳೋಣ. ಇದರಿಂದ ಎಷ್ಟು ಅಡ್ವಾಂಟೇಜ್ ಇದಾವಪ್ಪ ಅಂದ್ರೆ, ಈ ಒಂದು ರೈತನ ಒಂದು ಆದಾಯವನ್ನು ದ್ವಿಗುಣಗೊಳಿಸ್ತೈತಿ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಗುಣಮಟ್ಟದ ಆಹಾರ ಉತ್ಪನ್ನಗಳನ್ನು ಬೆಳೆಯಕ್ಕೆ ಸಹಾಯ ಮಾಡ್ತೈತಿ. ಈಗ ರೈತರಿಗೆ ಹಲವಾರು ಸಮಸ್ಯೆಗಳು ಇರ್ತಾವೆ. ಕಾರ್ಮಿಕರ ಲಭ್ಯತೆ ಸಮಸ್ಯೆ ಇರ್ತೈತಿ, ಮತ್ತು ಬೆಳೆಗಳ ರೋಗದ ನಿರ್ವಹಣೆ ಸಮಸ್ಯೆ ಇರ್ತೈತಿ, ಮತ್ತು ಈ ಒಂದು ಕಳೆ ನಿರ್ವಹಣೆ ಸಮಸ್ಯೆ ಇರ್ತೈತಿ. ಇದನ್ನೆಲ್ಲ AI ಹೋಗಲಾಡಿಸ್ತೈತಿ. ರೈತನ ಉತ್ಪನ್ನಗಳು ಎಲ್ಲ ಜಾಸ್ತಿ ಆಕತ್ತಿದ್ವು ಅಂದ್ರೆ ಆಟೋಮ್ಯಾಟಿಕ್ಲಿ ದೇಶದ GDPನೂ ಹೆಚ್ಚಾಕತಿ, ಆ ದೇಶ ಎಕನಾಮಿಕಲಿ ಸ್ಟ್ರಾಂಗ್ ಆಕತಿ. AIದಿಂದ ಆಗುವ ಡಿಸ್ಅಡ್ವಾಂಟೇಜ್ಗಳನ್ನ ನಾವು ಕ್ಯಾಲ್ಕುಲೇಟ್ ಮಾಡ್ರೆ ಪ್ರಮುಖವಾಗಿ ನಮಗೆ ಮುಂಚಿನ ಕಾಣುವ ಒಂದು ಸಮಸ್ಯೆ ಏನಪ್ಪ ಅಂದ್ರೆ ಈ ಒಂದು ಅನ್ಎಂಪ್ಲಾಯ್ಮೆಂಟ್, ನಾವು ನಿರುದ್ಯೋಗತನ ಅಂತ ಏನು ಹೇಳ್ತೀವಲ್ಲ, ಅದು ಜಾಸ್ತಿ ಆಕತಿ. ನಮ್ಮ ದೇಶದಾಗ 100% ಜನಸಂಖ್ಯೆ ಒಳಗೆ 58% ಜನಸಂಖ್ಯೆ ಏನೈತಿ ಕೃಷಿಯನ್ನ ಅವಲಂಬಿತವಾಗೈತಿ. ಕೃಷಿಯನ್ನ ಅವಲಂಬಿತ ಆಗಿದ್ರ ಇದ್ರೊಳಗ ಸಣ್ಣ ಭೂ ಹಿಡುವಳಿದಾರರು ಮತ್ತು ಜಾಸ್ತಿ ದೊಡ್ಡ ಭೂ ಹಿಡುವಳಿದಾರರು ಅಂತ ಬರ್ತಾರೆ. ಈ ಒಂದು ಕ್ಯಾಲ್ಕುಲೇಷನ್ ಪ್ರಕಾರ ನಮ್ಮ ದೇಶದಾಗ ಸಣ್ಣ ಭೂ ಹಿಡುವಳಿದಾರನು ಜಾಸ್ತಿ ಇದಾರೆ. ಇವ್ರು ಏನು ಮಾಡ್ತಾರ, ತಮ್ಮ ಹೊಲದಲ್ಲಿ ಕೆಲಸ ಮಾಡಿ ದೊಡ್ಡ ಭೂ ಹಿಡುವಳಿದಾರರ ಹೊಲವನ್ನ ಲೀಸಿಗೆ ತಗೊಂಡ ಅದ್ರೊಳಗೆ ದುಡಿದ ತಮ್ಮ ಜೀವನ ನಿರ್ವಹಣೆಯನ್ನ ಮಾಡ್ತಿರ್ತಾರ. ಇವ್ರಿಗೆ ಏನಾಕೈತಪ್ಪ ಅಂದ್ರ, ಈ AI ಬಂತಂದ್ರ ದೊಡ್ಡ ಭೂ ಹಿಡುವಳಿದಾರರು ಏನ್ ಮಾಡ್ತಾರಂದ್ರ AIನ ಉಪಯೋಗಿಸ್ಕೊಂಡ ಅವರ ಅಷ್ಟು ಹೊಲವನ್ನ ಕಂಟ್ರೋಲ್ ಮಾಡ್ತಾರ. ಅಂದ್ರ ಕಾರ್ಮಿಕರ ಲಭ್ಯತೆ ಇಲ್ದ ಅಷ್ಟು ಹೊಲನ ಕಂಟ್ರೋಲ್ ಮಾಡ್ಕೋತಾರ. ಇದರಿಂದ ಈ ಸಣ್ಣ ಭೂ ಹಿಡುವಳಿದಾರರಿಗೆ ದೊಡ್ಡ ಪೆಟ್ಟು ಬೀಳ್ತೈತಿ. ಇದರಿಂದಾಗಿ ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಆಕತಿ. ನಮ್ಮ ಸಣ್ಣ ರೈತರು ಏನಿರ್ತಾರ ಜೀವನ ನಡೆಸೋದು ಭಾಳ ಅಂದ್ರೆ ಭಾಳ ಕಷ್ಟ ಆಕತಿ. ಇದು ಒಂದು ಪ್ರಮುಖವಾದ ಡಿಸ್ಅಡ್ವಾಂಟೇಜ್ ಆಗೈತಿ ಈ AI ಬಂದ್ಮೇಲೆ. ಈ ವಿಡಿಯೋ ರೈತರಿಗೆ ಏನೋ ಒಂದು ಇನ್ಫಾರ್ಮೇಟಿವ್ ಆಗೈತೆ ಅಂತೇಳಿ ಭಾವಿಸ್ತೀವಿ. ಈ ವಿಡಿಯೋದಾಗ ಏನೋ ಒಂದು ತಪ್ಪಿದ್ರು ಕಮೆಂಟ್ ಸೆಕ್ಷನ್ದಾಗ ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ಟಾಪಿಕ್ ಯಾವುದ್ರ ಮೇಲೆ ಮಾಡ್ಬೇಕಂತೇಳಿ ಕಮೆಂಟ್ ಮಾಡಿರಿ. ಅದ್ರ ಮೇಲೆ ಮುಂದಿನ ಟಾಪಿಕ್.